ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. karkataka rashi March 2024 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದೆ. ಶುಕ್ರ ನಿಮಗೆ ಶುಕ್ರ ಬಲವನ್ನ ಈ ತಿಂಗಳು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಶುಕ್ರ ನಿಮಗೆ ಅತ್ಯಂತ ಶುಭ ಫಲಗಳನ್ನ ಈ ತಿಂಗಳು ಪ್ರಾಪ್ತಿ ಮಾಡಿಸ್ತಾನೆ. ಇಷ್ಟು ದಿವಸ ಒಂದೆರಡು ತಿಂಗಳಿಂದ ಶುಕ್ರ ನಿಮ್ಮನ್ನ ನೆಗೆಟಿವ್ ಫಲ ಕೊಡ್ತಾ ಇದ್ದ. 7ನೇ ತಾರೀಕು ಮಾರ್ಚ್ 2024 ಶುಕ್ರ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 7ನೇ ತಾರೀಕು ಮಾರ್ಚ್ 2024 ಬುಧ ಕೂಡ ರಾಶಿ ಪರಿವರ್ತನೆ ಮೀನರಾಶಿಗೆ. ಸೂರ್ಯ ಕೂಡ 14ನೇ ತಾರೀಕು ಮಾರ್ಚ್ 2024 ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ 15ನೇ ತಾರೀಕು ಮಾರ್ಚ್ 2024 ರಾಶಿ ಪರಿವರ್ತನೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಶುಕ್ರ ಯಾವ ರೀತಿ ಫಲ? 8ನೇ ಮನೆ ಅಂದ್ರೆ ದುಸ್ಥಾನ ಅಲ್ವಾ? ಶುಕ್ರ ಅಂದ್ರೆ ನನಗೆ ಲಾಭಾಧಿಪತಿ, ಕರ್ಕಾಟಕ ರಾಶಿಯವರಿಗೆ ಚತುರ್ಥಾಧಿಪತಿ, ಸುಖಸ್ಥಾನಾಧಿಪತಿ, ಲಾಭಾಧಿಪತಿ. ಅದಕ್ಕೆ ಶುಕ್ರನನ್ನ ಬಹಳ ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ನಾನು ತಗೊಂಡಿರೋದು. ನಿಮಗೆ ಸುಖ ಪ್ರಾಪ್ತಿ ಕೊಡಬೇಕು ಅಂದ್ರೆ ಯಾರು ಕೊಡಬೇಕು? ಶುಕ್ರ. ಹೇಗ್ ಕೊಡ್ತಾನೆ ಸುಖ? ಗುಪ್ತವಾದಂತಹ ಸುಖ. ಪಾಲುದಾರಿಕೆ ವ್ಯವಹಾರಗಳಿಂದ ಧನಲಾಭ, ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಧನ ಸಂಪತ್ತು ವೃದ್ಧಿ. ಇನ್ನು ಆರೋಗ್ಯದಲ್ಲಿ ಸಮಸ್ಯೆಗಳಿದ್ರೆ ಆರೋಗ್ಯ ವೃದ್ಧಿ ಮಾಡ್ತಾನೆ. ನಿಮಗೇನಾದ್ರೂ ಈಗ ಶುಕ್ರ ಮಹಾದಶೆ ನಡೀತಾ ಇದ್ರೆ ಕರ್ಕಾಟಕ ರಾಶಿಯವರಿಗೆ ಒಳ್ಳೆ ಲಾಟ್ರಿ, ಶುಕ್ರ ಒಳ್ಳೆ ಶುಭ ಫಲ ಕೊಡ್ತಾನೆ. ಈ ಸಮಯದಲ್ಲಿ ಮಾರ್ಚ್ ತಿಂಗಳಲ್ಲಿ ಶುಕ್ರ ಮಹಾದಶೆ ನೀವು ನಡೀತಾ ಇದ್ರೆ ಯಾವುದಾದ್ರೂ ಒಂದು ಪ್ರೇಮ ಸಂಬಂಧ ಬೆಳೆದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ, ಮಧ್ಯದಲ್ಲಿ ಕಟ್ಟಾಗಲ್ಲ. ಇದು ವಿವಾಹ ಸಮಯ ನೋಡಿ. ಗುರು ಇನ್ನು ಗುರುಬಲ ಇಲ್ಲ, ಆದ್ರೆ ಶುಕ್ರ ಬಲ ಕೊಟ್ಟಿರೋದ್ರಿಂದ ಕೆಲವರಿಗೆ ವಿವಾಹ ಆಗ್ಬಿಡುತ್ತೆ. ಗುರುಜಿ ನೀವು ಹೇಳಿದ್ರೆ ವಿವಾಹ ಆಗ್ಬಿಟ್ಟೆ, ನನ್ನ ಜನ್ಮ ಜಾತಕ ತೋರಿಸ್ಲಿಲ್ಲ ಅಂದ್ರೆ ಅದು ನಾನು ಹೊಣೆಗಾರಿಕೆ ಅಲ್ಲ. ನಾನು ವಿವಾಹ ಸಮಯ ಅಂತ ಹೇಳಿದ್ದೀನಿ. ವಿವಾಹ ಸಮಯ ಅಂತ ಬಂದಾಗ ಇಬ್ಬರ ಜಾತಕವನ್ನು ತೋರಿಸಿ ನಿಮಗೆ ಸಿಗುವಂತಹ ವಧು ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಅಥವಾ ನಿಮಗೆ ಹೊಂದ್ಕಂತಾರ ಇಲ್ವಾ ಅನ್ನೋದನ್ನ ತಿಳ್ಕೊಂಡು ನೀವು ವಿವಾಹಕ್ಕೆ ಮುಂದುವರಿಬೇಕು. ನಿಮಗೆ ಸಿಗುವಂತ ವರ, ಓ ಒಳ್ಳೆ ಕೆಲಸದಲ್ಲಿದ್ದಾನೆ, ಫಾರಿನಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಅಷ್ಟೇ ನೋಡೋದಲ್ಲ, ಮಕ್ಕಳಾಗ್ತಾರಾ ಇಲ್ವಾ, ಅವನಿಗೆ ಆಯುಷ್ ಇದೆಯಾ ಇಲ್ವಾ, ಆಮೇಲೆ ಮರು ವಿವಾಹ ಆಗುವಂಥ ಯೋಗ ಇದ್ಬಿಟ್ರೆ ದ್ವಿಕಳತ್ರ ಯೋಗ ಅಂತೀವಿ. ಅದಕ್ಕೆ ಅವೆಲ್ಲ ನೀವು ಮ್ಯಾಚಿಂಗ್ ಆಫ್ the horoscope, ಇಬ್ಬರ ಜಾತಕವನ್ನು ತೋರಿಸಿ ಸೂಕ್ತ ಪರಿಹಾರವನ್ನು ನನ್ನ ಹತ್ರ ಮಾಡಿಸ್ಕೊಂಡು ನೀವು ವಿವಾಹ ಆದ್ರೆ ನೆಮ್ಮದಿಯಾದಂತಹ ಜೀವನವನ್ನ ನಡೆಸ್ತೀರಾ. ಭೂಮಿ ಸ್ವತ್ತು ಅನ್ನೋದೇನೋ ನಿಮ್ದಿದ್ರೆ ಅದು ಬೆಳೀತಾ ಹೋಗುತ್ತೆ. ನಿಮ್ಗೆಲ್ಲ ಗೊತ್ತಿದೆ ರಿಯಲ್ ಎಸ್ಟೇಟ್ ಅಲ್ಲಿ ಎಷ್ಟು ಲಾಭ ಆಗ್ತಾ ಇದೆ ಅನ್ನುವಂತಹ ವಿಚಾರ. ಉಲ್ಲಾಸವಾಗಿರ್ತೀರಿ. ಯಾಕೆಂದ್ರೆ ನಾಲ್ಕನೇ ಮನೆ ಅಂದ್ರೆ ಗೃಹ. ನಿಮ್ಗೆ ಅಷ್ಟಮ ಭಾವದಲ್ಲಿ ಶುಕ್ರ ಹೋದಾಗ ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಆಮೇಲೆ ರಿಯಲ್ ಎಸ್ಟೇಟ್ ಮಾಡೋರಿಗೆ ಒಳ್ಳೆ ಧನಲಾಭ ಆಗುತ್ತೆ. ಕಟ್ಟಡ ಮತ್ತೆ ಉತ್ತಮ ಬಾಂಧವ್ಯವನ್ನ, ಕಟ್ಟಡ ವ್ಯವಹಾರಗಳಲ್ಲಿ ಒಳ್ಳೆ ಧನಲಾಭ, ಉತ್ತಮ ಬಾಂಧವ್ಯನ ಹೊಂದುತ್ತೀರಿ. ಸ್ನೇಹಿತರು, ಉತ್ತಮ ಸ್ನೇಹಿತರನ್ನ ಹೊಂದ್ತೀರಿ. ಸಂಬಂಧಿಕರು, ಉತ್ತಮವಾದ ಸಂಬಂಧಿಕರು ನಿಮ್ಗೆ ಸಹಾಯ ಮಾಡುವಂಥವ್ರು, ಉತ್ತಮವಾದ ಆರೋಗ್ಯ. ನಿಮ್ಗೆಲ್ಲ ಈಗ ಗೊತ್ತಿದೆ, ಕೊರೋನಾ ಬಂದಾಗಿಂದ ಹೆಲ್ತ್ is wealth ಅನ್ನೋದನ್ನ ನಾವು ಮರಿಬಾರ್ದು. ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ, ನಿಮ್ಗೆ ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಎಲ್ಲಾ ರೀತಿಯ ಅನುಕೂಲಗಳನ್ನ ನಿಮಗೆ ಶುಕ್ರ ಮಾಡಿಕೊಡ್ತಾನೆ. ಮನೋರಂಜನೆಗಳು ನೋಡೋದಕ್ಕೂ ಒಂದು ಯೋಗ ಇರಬೇಕು. ಮನೋರಂಜನೆಗಳಿಗೋಸ್ಕರ ಹೊರಗಡೆ ಹೋಗೋದು, ಒಳ್ಳೆ ಸಿನಿಮಾ ಥಿಯೇಟರ್ಗಳಿಗೆ ಹೋಗೋದು, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರೋದಕ್ಕೆ ಪ್ರಯತ್ನ ಪಡ್ತೀರಿ. ಶುಕ್ರ ಈಡೇರಿಸ್ತಾನೆ. ನಿಮ್ಗೆ ಯಾವ್ದಾದ್ರೂ ಕಾಯಿಲೆಗಳು, ವ್ಯಾಧಿಗಳಿಂದ ನೀವು ಬಳಲ್ತಾ ಇದ್ರೆ ಅದರಿಂದನೂ ಕೂಡ ನೀವು ಮುಕ್ತಿಯನ್ನ ಹೊಂದುತ್ತೀರಿ. ನೋಡಿ, ಶುಕ್ರ ಅಷ್ಟಮ ಭಾವದಲ್ಲಿ ನಿಮ್ಗೆ ಮೀನರಾಶಿಯವರಿಗೆ ಸಂಚಾರ ಆದ್ರೂ ಕೂಡ ಇಷ್ಟೆಲ್ಲ ಶುಭ ಫಲಗಳು ಕೊಡ್ತಾನೆ. ನೀವು ಯಾವುದೇ ಒಂದು ಸಫರಿಂಗ್ ಇರಲಿ ಅದು ಹೊರಟೋಗುತ್ತೆ. ಇನ್ನು ಆಧ್ಯಾತ್ಮಿಕ ಸೈನ್ಸ್ ಅಂತೀವಿ, ಅಕಲ್ಟ್ ಸೈನ್ಸ್ ಅಂತ, ಆ ವಿಜ್ಞಾನದಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗ್ತೀರಿ. ಅನ್ಎಕ್ಸ್ಪೆಕ್ಟೆಡ್ ಗೈನ್, ನೀವಿಷ್ಟು ಬರುತ್ತೆ ಅಂತಾನೆ ಅನ್ಕೊಂಡಿರಲ್ಲ, ಹಾಗೆ ನಿಮ್ಗೆ ಬಂದ್ಬಿಡುತ್ತೆ. ಯಾವ್ದಾದ್ರೂ ವಿವಾಹ ಆಗ್ಬಿಟ್ರೆ ಅದರಿಂದನೂ ವಧು ಕಡೆಯಿಂದನೋ ವರನ ಕಡೆಯಿಂದನೋ ನಿಮ್ಗೆ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳು ಕೂಡ ಕರ್ಕಾಟಕ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಂಗಾರೆ ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅಂದಾಗ, ಡ್ಯಾನ್ಸ್ ಮಾಡೋರಿಗೆ ಪ್ರೊಫೆಷನ್ ಆಗಿ, ಆಕ್ಟಿಂಗ್ ಮಾಡೋದು, ಈ ಸೋಷಿಯಲ್ ಮೀಡಿಯಾ ಇರ್ಬೋದು, ಸಿನಿಮಾಗಳಿರ್ಬೋದು, ಅಲ್ಲೆಲ್ಲದರಲ್ಲೂ ಧನಲಾಭ ಆಗುತ್ತೆ. ಇನ್ನು ಫೈನಾನ್ಷಿಯಲ್ ಸೆಕ್ಟರಲ್ಲೂ ಒಳ್ಳೆ ಧನಲಾಭ ಆಗುತ್ತೆ, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಒಳ್ಳೆ ಧನಲಾಭ ಆಗುತ್ತೆ, ಜ್ಯುವೆಲರಿ ಶಾಪ್ ಇದ್ರೆ ಒಳ್ಳೆ ಧನಲಾಭ ಆಗುತ್ತೆ, ಮದ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ ಆಗುತ್ತೆ, ಬ್ಯೂಟಿಷಿಯನ್, ಇವಾಗೆಲ್ಲ ಸೌಂದರ್ಯ ಪ್ರಪಂಚ ಅಲ್ವಾ, ಮಾಯಾ ಪ್ರಪಂಚ, ಇದರೆಲ್ಲ ಅಭಿವೃದ್ಧಿ ಆಗ್ತೀರಿ. ಇನ್ನು ಥಿಯೇಟರ್ ನಡೆಸೋರಿಗೆ ಲವ್ ಸ್ಟೋರಿ ಫಿಲಮ್ಗಳು ಹಾಕಿದ್ರೆ ಧನಲಾಭ ಆಗುತ್ತೆ. ಆಕ್ಷನ್ ಮೂವೀಸ್ ಹಾಕಿದ್ರೆ ಹಣ ಲಾಸ್ ಆಗುವ ಸಾಧ್ಯತೆ ಇದೆ. ಯಾರಾದ್ರು ಪುಸ್ತಕ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳು ಮಾಡಕ್ ಹೋಗ್ಬೇಡಿ, ಲಾಸ್ ಆಗುತ್ತೆ. ಆಡಿಟರ್ಗಳಿಗೆ, ಅಕೌಂಟೆಂಟ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಡರ್ಮಿಟಾಲಜಿ, MBBS ಆದ್ಮೇಲೆ diploma in dermatology, PG diploma ಏನಾದ್ರು ಮಾಡಿರ್ತೀರಾ ಅಂತ ಸ್ಕಿನ್ ಡಾಕ್ಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಕಾಮಿಡಿ ಆಕ್ಟರ್ಗಳಿಗೆ ಒಳ್ಳೆ ಟೈಮ್ ಚೆನ್ನಾಗಿರಲ್ಲ.
ನಿಮ್ಮ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡಿಂದ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಫಲಗಳನ್ನು ನೀವು ಪಡೆಯೋಕ್ಕಾಗಲ್ಲ. ಬುಧ ವ್ಯಯಾಧಿಪತಿ ಮತ್ತು ತೃತೀಯಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಬುಧ ನೀಚನಾಗ್ತಿರೋದ್ರಿಂದ ತಂದೆಗೆ ಗಂಡಾಂತರಗಳು ಕೂಡ ಇರುತ್ತೆ. ಅದಕ್ಕೆ ಎಚ್ಚರವನ್ನ ನೀವು ವಹಿಸ್ಬೇಕಾಗತ್ತೆ. ಮತ್ತೆ ಕುಜ ಕೂಡ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ military, paramilitary, police department, defence ಅಂತೀವಲ್ಲ, ಡಿಫೆನ್ಸ್ ಅಂದಾಗ ಎಲ್ಲ ಬರುತ್ತೆ. ಮಿಲಿಟ್ರಿ, ಪ್ಯಾರಾಮಿಲಿಟ್ರಿ, ಪೊಲೀಸ್, ಸೆಕ್ಯೂರಿಟಿ ಯಾರು ಇದ್ದೀರಿ ಅವರೆಲ್ಲರಿಗೂ ಕೂಡ ಎಲೆಕ್ಷನ್ ವಿಚಾರವಾಗಿ ನಿಮಗೆ ಟೆನ್ಷನ್ಸ್ ಜಾಸ್ತಿ, ಟ್ರಾನ್ಸ್ಫರ್ಗಳು ಜಾಸ್ತಿ, ನೆಮ್ಮದಿ ಇಲ್ದಂಗೆ ಆಗ್ಬೋದು. ಇನ್ನು ಡಾಕ್ಟರ್ಗಳಲ್ಲಿ ಸರ್ಜನ್ಗಳಿಗೂ ಕೂಡ ನೆಮ್ಮದಿ ಅನ್ನೋದು ಇರಲ್ಲ. ಇನ್ನು ಮೆಷಿನರಿ ವೆಪನ್ಸ್ಗಳಲ್ಲಿ ಕೆಲಸ ಮಾಡೋರ್ಗೂ ಕೂಡ ನೆಮ್ಮದಿ ಅನ್ನೋದು ಇರಲ್ಲ. ಏನಾದರೂ ಒಂದು ಕಷ್ಟ, ಅಡೆತಡೆಗಳು, ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ಸಮಸ್ಯೆಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಅದಕ್ಕೆ ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಬೇಕು. ಅವಾಗ ನಾನು ನಿಮಗೆ ಸರಿಯಾದಂತಹ ಪರಿಹಾರವನ್ನು ಹೇಳಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಆಯುಷ್ ಭಾವದಲ್ಲಿ ಕುಜ ಶನಿ ಹೋಗ್ತಾ ಇರ್ಬೇಕಾದ್ರೆ ವಾಹನ ಚಾಲಕರು ಬಹಳ ಎಚ್ಚರಿಕೆಯಿಂದ ವಾಹನವನ್ನ ಸಂಚಾರ ಮಾಡಬೇಕು. ಅಷ್ಟಮ ಭಾವ ಅಂದ್ರೆ ಆಯುಷ್ ಭಾವ, ನಿಮ್ಮ ಆಯುಷ್ಯಗೆ ಏನಾದರೂ ಕಂಟಕಗಳು, ತೊಂದರೆಗಳು ಆಗುವ ಸಾಧ್ಯತೆಗಳಿರುತ್ತೆ. ಅಥವಾ ನಮ್ಮ ಗುಪ್ತಾಂಗಗಳಿಗೆ ಏನಾದರೂ ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತೆ. ಆದ್ರಿಂದ ನೀವು ಜಾಗ್ರತೆಯನ್ನ ವಹಿಸಬೇಕು. ಇನ್ನು ಕೆಲವರಿಗೆ ಸ್ಕಿನ್ ಅಲರ್ಜೀಸ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ನೀವು ಹಾಗಾದ್ರೆ ಕರ್ಕಾಟಕ ರಾಶಿಯವರು ಏನು ಪರಿಹಾರಗಳು ಮಾಡ್ಕೋಬೇಕು ಅಂದ್ರೆ, ಏಕಾದಶಿ ದಿನ ತಿರುಪತಿ ಬಾಲಾಜಿಯ ದರ್ಶನವನ್ನ ಮಾಡುವಂಥದ್ದು ಅಥವಾ ಮಹಾವಿಷ್ಣುವಿನ ಏನಾದರೂ ಒಂದು ಸೇವೆಯನ್ನ ಮಾಡೋದ್ರಿಂದನೂ ಕೂಡ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಾನು ಈ ತಿಂಗಳು ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ, ಮರ್ತೋಗುವಂಥದ್ದು. 25ನೇ ತಾರೀಕು ಮೇಲಾದ್ರೆ ಸ್ವಲ್ಪ ಪರವಾಗಿಲ್ಲ. 25ನೇ ತಾರೀಕುವರೆಗೂ ಸ್ವಲ್ಪ ವಿದ್ಯಾರ್ಥಿಗಳು ನೆನಪು ಮರೆಯುವಂಥದ್ದು, ನೀವು ಓದಕ್ಕೆ ಹೋದ್ರೆ ನಿದ್ದೆ ಬರೋದು, ಅದಕ್ಕೆ ಸ್ವಲ್ಪ ಕಾನ್ಸಂಟ್ರೇಷನ್ ಆಗಿ ನೀವು ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲ ಇದ್ದೀರಾ, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.